ಅವ ಅಂಗನವಾಡಿ ಮೇಡಮ್ಮ ನೋಡ್ತಾವಿಂದ ಕೆಳಗೆ ಕೋರೆ ಕಾಲ, ಮೇಲೆ ಏಳೆ ಕಾಲ, ಹಂಗಾಗೈತ್ರಿ ನನ್ನ ಪರಿಸ್ಥಿತಿ. ಇವತ್ತು ಹೇಗಾದ್ರೂ ಮಾಡೆ ಆ ಕನ್ಕನ್ಗೆ ನನ್ನ ಮನ್ಸ್ತಾ ಇರೋದೆಲ್ಲನೇ ತಿಳಿಸಿ ನನ್ನ ಮನ್ಸನ್ನು ಆಗ್ರಹ ಮಾಡ್ಕೋಬೇಕಣ್ರಿ. ಮನೆಯಲ್ಲಿ ಯಾರು ಕಾಣಿಸ್ತಾ ಇಲ್ವಲ್ಲ, ಎಲ್ಲೋಗಿದಾಳೋ ಕಾಣಲ್ಲ. ಕನಕ, ಕನಕವ್ರೆ,
ಓಹೋ, ಏನ್ರಿ ಕೃಷ್ಣ ಅವ್ರೆ, ಮನೆನೇ ಹುಡಿಕೊಂಡ್ ಬಂದ್ಬಿಟ್ಟಿದೀರಾ? ಏನ್ ಸಮಾಚಾರ?
ಅಯ್ಯೋ ಕನಕ, ಸುಮ್ಮನೆ ಬರ್ಲಿಲ್ಲ, ಕೇಬಲ್ ಬಾಡಿಗೆ ದುಡ್ಡ ಈಸ್ಕೊಂಡೋಗೋಣ ಅಂತ ಬಂದಿದ್ದೇನೆ.
ಆ ಆ? ಆ. ಏನು ಕೇಬಲ್ ದುಡ್ಡ? ಆಗ್ಲೇ ಒಂದ್ ತಿಂಗಳಾಗೋಯ್ತಾ?
ಓ
ಗೊತ್ತೇ ಆಗ್ಲಿಲ್ಲ ರೀ ಕೃಷ್ಣ ಅವ್ರೆ. ಅಂಗನವಾಡಿ ಸಂಬಳ ಇನ್ನೂ ಕೈಗೆ ಬಂದೇ ಇಲ್ಲ ಕಣ್ರಿ. ಬಂದ ತಕ್ಷಣ ಖಂಡಿತವಾಗ್ಲೂ ನಿಮಗೆ ಕೊಟ್ಬಿಡ್ತೀನಿ.
ಹೋಗ್ಲೇ ಬಿಡೋ ಕನಕ, ಬೇಜಾರು ಯಾಕೆ ಮಾಡ್ಕೊಳ್ಳಿ, ನಿಂಗಿಷ್ಟ ಬಂದ ಕೊಡುವಂತೆ.
ಹ್ಮ್.
ಅದ್ ಸರಿ, ಕೇಬಲ್ಲು ಚೆನ್ನಾಗಿ ಬರ್ತಾ ಇದೀಯಾ?
ಆ ಅದನ್ ಯಾಕೆ ಕೇಳ್ತೀರಾ? ಕೇಬಲ್ ಏನೋ ಚೆನ್ನಾಗೇ ಬರ್ತಾ ಇದೆ, ಆದ್ರೆ ಹಾಳ ಕರೆಂಟೇ ಇರೋದಿಲ್ಲ ಅನ್ನತ್ತೆ. ಆ ಮರ್ತಿದೆ ಕೃಷ್ಣ, ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಲ್ಲ, ಪ್ಲೀಸ್ ಮಾಡ್ತೀರಾ?
ಅಯ್ಯೋ ಕನಕ, ನೀನು ಹೇಳೋದೆಚ್ಚ, ನಾನು ಮಾಡೋದೆಚ್ಚ.
ಆ
ನೀನು ಬೇಗ ಬೇಗ ಹೇಳ್ಬಿಡು, ನಾನು ಬೇಗ ಬೇಗ ಮಾಡ್ಕೊಟ್ಬಿಡ್ತೀನಿ.
ಅದನ್ನ ಅಲ್ಲೇ ನಿಂತ್ಕೊಂಡು ಹೇಳಿ, ಯಾಕೆ ಮುಂದಕ್ಕೆ ಬರ್ತೀರಾ? ಏನಿಲ್ಲ, ಹೊಸದಾಗಿ ಮಂಚ ತಗೊಂಡಿದ್ನಾ, ರಾತ್ರಿ ಮಂಚದ ಮೇಲೆ ಮಲ್ಕೊಳ್ಳೋಣ ಅಂತ ಹೋದ್ರೆ ಒಂದೇ ಸಮನೆ ಕೊಯ್ಯ ಕೊಯ್ಯ ಅಂತ ಶಬ್ದ ಬರ್ತಾ ಇದೆ.
ಹಾ, ಓಹೋ, ನೀನು ಮಂಚ ಕುಯ್ಯ ಕುಯ್ಯ ಅಂತ ಶಬ್ದ ಮಾಡ್ತೈತೆ ಅಂದ್ರೆ ನಿನಗೆ ಮದುವೆ ವಯಸ್ಸು ಮೀರೋಗ್ತೈತೆ ನಂಗಾಯ್ತು. ಅದು ಸರಿ, ಹತ್ರ ಟೈಟ್ ಮಾಡೋಕೆ ಸ್ಪಾನರ್ ಇಲ್ವಲ್ಲ?
ಏನ್ರಿ ಕೇಬಲ್ ಕೆಲ್ಸ ಮಾಡ್ತೀನಿ ಅಂತ ಹೇಳ್ತೀರಾ, ಒಂದ್ ಸ್ಪ್ಯಾನರ್ ಇಟ್ಕೊಳಕ್ ಬರೋದಿಲ್ಲ ನಿಮ್ಗೆ? ನಿಮ್ ನೋಡ್ದಾಗ್ಲೇ ಅನ್ಕೊಂಡೆ ನಿಮ್ ತಾವು ಏನೂ ಇಲ್ಲ ಅಂತ.
ಏ ಕನಕ, ಏನು ಸ್ಪಾನರು ಇಷ್ಟೊಂದು ಮಂಡ ಆಗ್ಬಿಟ್ಟದಿಲ್ಲ, ಹೆಂಗೆ ಇದು?
ಆ ಯಾರು ಗೊತ್ತು, ಯಾರ್ಯಾರು ಕೊಟ್ಟಿದ್ನವನು. ಇರ್ಲಿ, ಹೋಗ್ ಮಾಡೋದು.
ಅಯ್ಯಯ್ಯೋ ಕನಕ,
ಏನಾಯ್ತು ಏನಾಯ್ತು ಏನಾಯ್ತು?
ಏನೇ ನಿಂದ್ರು ಕೆಳಗಡೆ ಏನು ಇಲ್ಲ ಕಣೆ, ತುಂಬುದೋಳು ಅಂದೆ.
ಏ ಏನ ಮೂದೇವಿ, ಮಂಚದ ಕೆಳಗಡೆ ಧೂಳಿಲ್ದೆ ಇನ್ನೇನು ಇದಿರ್ತದಲ್ಲಿ? ಹೋಗು, ಮೊದ್ಲು ಹೋಗಿ ರಿಪೇರಿ ಮಾಡೋಗದನ್ನ. ನೀನ್ ಎದ್ರುಕೊಂಡಿದ್ ನೋಡಿ ನಾನೇ ಬೆಚ್ಚ ಬಿದ್ದೋದ್ನಲ್ಲ.
ಲೋ, ನೀನೇನು ವಿಷ್ಣುನೇನೋ ಆ ಥರ ಮಲಿಕೊಂಡಿದ್ಯಾ? ಒಳಗಡೆ ನುಗ್ಗೋ. ಅಯ್ಯೋ ಮುದವಿದೆ, ಹೋಗೋ.
ಕನಕ, ಏನೇ ನಿಂದು ಟೈಟ್ ಆಗ್ತಾ ಇಲ್ಲ,
ಆ ತರ ಮಲಿಕಂಡ್ರೆ ಎಲ್ಲಿ ಟೈಟ್ ಅದದು? ಪೂರ್ತಿ ದೇಹನ ಒಳಗಡೆ ತೂರ್ಸೋ.
ಪೂರ್ತಿ ಈ ಕಡೆ ಟೈಟ್ ಆಗ್ತಾ ಇಲ್ಲ,
ಓ ಅದು ನಿಜವೇ ಬಿಡು, ಆ ಪಾಟಿ ದೇಹ ಮಡಿಕೊಂಡಿದ್ಯಾ, ಅದೆಲ್ಲಿ ತೂರದಲ್ಲಿ? ಒಂಚೂರು ಒಂಚೂರು ಒಳಗೋಗು, ಒಂಚೂರು ಒಂಚೂರು.
ಏನೇ ತಿರುಗಿ ಸೂರು ಆಯ್ತಾ ಇಲ್ಲ ಕಣೆ ನಿಂದು.
ನಿನಗ ಆಗಲ್ಲ ಅಂತ ಹೇಳು.
ಏ ಕನಕ,
ಬಂದ್ಬಿಟ್ಟೆ.
ಏನೇ ಇದು ಅನ್ಯಾಯ? ನನ್ನ ಹತ್ರ ಸಾಮಾನು ಸ್ಪಾನಾರ ಈಸ್ಕ ಬಂದ್ಬಿಟ್ಟು
ಏ ಏ ಸರಿಯಾಗಿ ಹೇಳು ನೀನು.
ಯಾರೋ ಬೇರೆ ಕೈಲಿ ಟೈಟ್ ಮಾಡ್ಸ್ಕೊತಾ ಇದೆಯಲ್ಲ, ಇದು ನ್ಯಾಯವೇ? ಇದು ಧರ್ಮವೇ? ನಮ್ಮೂರ್ ಜಯರಾಮಣ್ಣ ಒಪ್ಪನಿದ
ಮಾತೆತ್ತಿದ್ರೆ ಪಾಪ ಅವ್ರನ್ನ ಯಾಕೆ ಕರೀತಾ ಇದೀಯಾ? ಅದೇನಾಯ್ತು ಗೊತ್ತಾ ಮಂಜು, ಕೇಬಲ್ ದುಡ್ಡು ಇಸ್ಕೊಳ್ಳೋದಕ್ಕೆ ಅಂತ.
ಅಲ್ಲ ನಡ್ತಿ ನೋಡ್ತಾವಳೆ.
ಹೌದಾ, ಬೇಡ. ಕೇಬಲ್ ಇಸ್ಕೊಳ್ಳೋಕೆ ಅಂತ ಕೃಷ್ಣ ಮನೆಗ್ ಬಂದಿದ್ನಾ, ದುಡ್ಡು ಈಗಿಲ್ಲ ಅಂತ ಹೇಳಿದ್ನಾ, ಸರಿ ಪರವಾಗಿಲ್ಲ ಅಂತ ಹೇಳಿದ್ರ. ಆಮೇಲೆ ನಾನು ಎಷ್ಟೇ ಟೈಟ್ ಮಾಡಿದ್ರು ಬೋಲ್ಟ್ ಯಾಕೋ ಟೈಟೇ ಆಗ್ತಾ ಇರ್ಲಿಲ್ಲ, ಅದಕ್ಕೇನೆ ಅವನ ಕೈಲಿ ಟೈಟ್ ಮಾಡ್ಸೋಣ ಅಂತ ಕೊಟ್ಟಿದ್ದೆ.
ನಾನ್ ಅನ್ಕೊಂಡೆ ಮಂಚಕ್ಕೆ ಕೆಳಗೆ ಕುತ್ಕೊಂಡು ಕೊಯ್ ಕೊಯ್ ಸೌಂಡ್ ಬಂದಾಗ್ಲೇ ಅನ್ಕಂಡೆ, ಆ ಕಿತ್ತೋಗಿರೋ ಕೇಬಲ್ ಕೃಷ್ಣ ಬಂದವನ ಅನ್ಕಂಡೆ ನಾನು.
ಲೇ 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 ಬಿಕ್ನಾಸಿ ಬಡ್ಡಿ ಐತೆ. ನಾನು ನಮ್ಮೂರು ದೊಡ್ಡಳತ್ತ ಹೇಳಿನಿ, ನಿನ್ನ ವಾರಕ್ಕೆ ನಾನು ಬರುದಿಲ್ಲ, ನನ್ನ ವಾರಕ್ಕೆ ನೀನ್ ಬರಬೇಡ ಅಂತ. ನೋಡ್ಲಾ ಮಂಜುನಾಥ, ಇದು ನನಗೆ ಕನ್ಕುನ್ಗೆ ಸಂಬಂಧಪಟ್ಟ ವಿಚಾರ. ಅವಳದು ಲೂಸ್ ಆಗಿತ್ತು, ನಾನು ಟೈಟ್ ಮಾಡ್ತಾ ಇದ್ದೆ, ಅವಳು ಮಾಡ್ಸ್ಕತ್ತವಳೆ. ನಿನಗೇನ ಕಷ್ಟ?
ನೋಡ ಕೇಬಲ್ ಕೃಷ್ಣ, ಕನಕ ಪಕ್ಕದೊಳೆ ಅಂತ ಪೊಗರು ತೋರ್ಸ್ಬೇಡ. ಏ ನಿನ್ನ ತಾಕತ್ತು ಅನ್ನೋದಿದ್ರೆ, ನಿನ್ ಗನ್ಸೆ ಆದ್ರೆ ನನ್ನ ಸ್ಮಾಡ ನನಗೆ ಕೊಟ್ಬಿಟ್ಟು ನಿಂದದಲ್ಲ ಮೋಟರ್ ಕಟಿಂಗ್ ಪ್ಲೇಯರು ಟೈಟ್ ಮಾಡಿ ತೋರ್ಸು ನೋಡ್ತೀನಿ. ತೋರ್ಸೇ.
ಲೋ ಮಂಜುನಾಥ, ಇದು ನಿಂದ ಸ್ಪಾನರು.
ಹಾ ನಂದೆ.
ಏ ಕನಕ, ಮೊದ್ಲೇ ಹೇಳಿದ್ರೆ ಇದ ಕೈಲಲ್ಲ ಕಣೆ, ಕಣ್ಣಲ್ಲೂ ನೋಡ್ತಿರಲ್ಲ ಕಣೆ.
ಅಷ್ಟೊಂದು ಕೆಟ್ಟದಾಗದ ನಿಂದು?
ನೋಡ್ಲೆ ನೋಡ್ಲೆ ಮಂಜುನಾಥ, ನಿನ್ನ ಹತ್ರ ಸ್ಪಾನರ್ ಇದ್ರೆ ನನ್ನ ಹತ್ರ ಕಟಿಂಗ್ ಬ್ಲರ್ ಐತಕ್ಕಂದ.
ಹಾ ಹಾ ಹಾ
ಈ ಮೊಂಡಾಗಿರೋ ಸ್ಪಾನರು ಯಾವ ಬಡ್ಡಿ ಐದನ್ ಬೇಕು ತಗೊಳಲ್ಲ.
ಏ ಕೃಷ್ಣ, ಆ ಮೊಂಡಾಗಿರೋ ಕಟಿಂಗ್ ಪ್ಲೇಯರ್ ಇಟ್ಕೊಂಡು ಇಷ್ಟೊಂದು ಪೊಗರಾಡ್ತೀಯಲ್ಲ, ನಂದು ಎರಡು ಚರ್ ಹೋದೆ, ನಾನಿನ್ ಎಷ್ಟು ಆಡ್ಬೇಕು?
ಲೋ ಮಂಜು,
ಏ ಕನಕ ಬಾಯ್ಲಿ, ನೀನ್ ಬಾಯ್ಲಿ ಹೇಳ್ತೀನಿ ಬಾ, ನಾನೇ ಟೈಟ್ ಮಾಡ್ತೀನಿ ಬಾ.
ಏ ಕನಕ, ಬಾಯಲ್ಲೇ ನಂದು ಭಾಳ ಚೂಪಾಗೈತೆ, ಬಾಳ ಟೈಟ್ ಮಾಡ್ತೀರಿ.
ಏ ಇಲ್ಲ, ನನ್ ನೋಡಿ ಎರಡ್ ಕಡೆ ಬಾ, ನಾ ಟೈಟ್.
ಏ ಕನಕ, ನಂದು ಫುಲ್ ಚೂಪಾಗೈತೆ, ಬಾರ ಟೈಟ್ ಮಾಡ್ತೀನಿ.
ಏ ಇಲ್ಲ, ಕಟಿಂಗ್ ಪ್ಲೇಯರ್ ಮ್ಯಾ ಕಟ್ ಮಾಡಿ ಬ್ಯಾ ಬಾ ನೀನು.
ಏ ಕನಕ, ಒಂದು ಟೈಟ್ ಮಾಡಿ ಟೈಟ್ ಮಾಡಿ ಮಂಡ ಆಗ್ಬಿಡದೆ, ಬರ ಟೈಟ್ ಮಾಡ್ತೀನಿ.
ಅಯ್ಯೋ, ಯಾಕ್ರೋ ಹಿಂಗೆ ನನ್ನನ್ನು ಎಳ್ದಾಡ್ತಾ ಇದ್ದೀರಾ? ಲೋ, ನನ್ನನ್ನು ಹೆಣ್ಣು ಅನ್ಕೊಂಡು ಆತರ ಅಲ್ಲ, ಅಂದ್ರೆ ನಿನ್ ಸ್ಪ್ಯಾನರ್ನ ಇವನಿಗೆ ಕೊಡು, ಅವ್ನ್
ಏನು ನಾವೇನೇನೋ ಹೇಳ್ತಾ ಇದೀಯ ಅನ್ಕೊಬಿಟ್ಟಿದ್ದು.
ಅನ್ಕೊಂಡಿದ್ದೆ ನಾನು.
ಮಂಜು, ನಿನ್ ಸ್ಪ್ಯಾನರ್ನ ಕೃಷ್ಣನ್ ಕೊಡು.
ಹಾ ತಗೋ ತಗಪ್ಪ.
ನೀ ಕೊಡು, ನೀನು ಆ ಕಟಿಂಗ್ ಪ್ಲೇಯರ್ನ ಅವನಿಗೆ ಕೊಡು. ಹಾ, ಈಗಿಬ್ರು ಫ್ರೆಂಡ್ ಆದ್ರಾ?
ಹೌದು ಹೌದು
ಅದೇ ತಾನೆ?
ಏ ಕನಕ, ಏನೇ ಆಗ್ಲಿ ನನ್ನ ಕಟಿಂಗ್ ಪ್ಲೇಯರ್ ಅಷ್ಟು ಚೂಪಾಗಿಲ್ಲ ಬಿಡೆ ಇದು.
ಆ
ಕನಕ, ಏನೇ ಆಗ್ಲಿ ನಂದು ಸ್ಪಾನರು ಬದ್ರಾಗದೆ. ಇಲ್ಲಿ ನೋಡಿ ಹೆಂಗ ಆಡ್ತದೆ ಇಲ್ಲಿ.
ನಿನ್ ಸವಾಸನೆ ಸಾಕಪ್ಪ, ಏನಾದ್ರೂ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಷ್ಟೇನೆ.
ನನ್ನ ಮುದ್ದಿನ ರಾಣಿ ಎಲ್ಲಿದ್ಯಾ ಬಾರೆ ಬೇಗ. ಏನೇ ನಾನು ಮೋಡಿ ಮಾಡ್ದೆ ಕಣ್ಣಲ್ಲಿ.